ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ವಿದ್ಯಾರ್ಥಿಗಳಿಗೆ ರೆಡಿ.
ಮುಂದಿನ ವಿದ್ಯಾರ್ಥಿಗಳು ಸ್ಟೇಜ್ ಹತ್ರ ಬಂದ ಆಗಿ ನಾನು ಹೆಸರು ಹೇಳ್ತಾ ಹೋಗ್ತೀನಿ. ಆ, ಸಮರ್ಥ್ ಕಶ್ಯಪ್. ದಯವಿಟ್ಟು ಎಲ್ಲರೂ ಚಪ್ಪಾಳೆಯೊಂದಿಗೆ ಅವರನ್ನ.
ನಿಮಿಷ, ಒಂದು ನಿಮಿಷ. ಮಂಜೇಗೌಡ್ರೆ, ಮಂಜೇಗೌಡ್ರೆ, ಒಂಚೂರು ಇಟ್ಕೊಳ್ಳಿ ಇದು. ಅದು ಹಂಗೆ ಕೈಲಿ ಕೈಲಿ. ಓಕೆ.
ಈಗ ಲಕ್ಷ್ಮಣ್ ಪ್ರಭು ಅವರಿಗೆ ಗೌರವ ಸಮರ್ಪಣೆಯನ್ನು ಮಾಡಲಾಗ್ತಿದೆ.
ಓಕೆ, ಓಕೆ. ಒಂಚೂರು ಡೌನ್ ಮಾಡಿ. ಹಾಂ, ಓಕೆ ಓಕೆ ಸಾಕು. ಒಂದು ನಿಮಿಷ ಇರಿ ಸರ್.
ಜಯಂತಿಯನ್ನು ಆಚರಿಸೋದು ಬಹಳ ವಿಶಿಷ್ಟವಾದ ಮತ್ತು ಆ, ಪ್ರಾಮುಖ್ಯವಾದ ಕೆಲಸ. ಶಂಕರಾಚಾರ್ಯರು ದೊಡ್ಡ ಸಾಧಕರು. ನಿಮಗೆಲ್ಲ ಗೊತ್ತಿರೋ ಹಾಗೆ ಆ, ಎಂಟನೇ ಶತಮಾನದಲ್ಲಿ ಅವರು ಜನಿಸಿದರು. ಎಂಟನೇ ಆ ಶತಮಾನದಲ್ಲಿ, ಆ ಕಾಲದಲ್ಲಿ ಕಾಲಘಟ್ಟದಲ್ಲಿ ಬೌದ್ಧರು, ಶಾಕ್ತರು ಮತ್ತು ಇತರೆ ಆ, ಇತರೆ ಖ್ಯಾತ ಸಮಾಜದವರು ಬಹಳ ಪ್ರಬಲರಾಗಿದ್ದರು. ಹಿಂದೂ ಸಮಾಜಕ್ಕೆ ಪ್ರಬಲವಾದ ಶಕ್ತಿ ತುಂಬಬೇಕಾಗಿತ್ತು. ಹಿಂದೂ ಸಮಾಜವನ್ನು ಹಿಮ್ಮೆಟ್ಟಿ ಅವರುಗಳು ಮುಂದೆ ಬರ್ತಾ ಇದ್ದಾರೆ. ಆ ಕಾಲಘಟ್ಟದಲ್ಲಿ ಜನಿಸಿದ ನಮ್ಮ ಶಂಕರಾಚಾರ್ಯರು ಎಲ್ಲ ಹಿಂದೂಗಳು ಒಗ್ಗಟ್ಟಾಗಬೇಕು, ಎಲ್ಲ ಹಿಂದೂ ಆ, ಧರ್ಮ ಪ್ರಚಾರ ಜಾಸ್ತಿಯಾಗಿ ಹಿಂದೂಗಳೆಲ್ಲ ಒಗ್ಗಟ್ಟಾಗಿ ಹಿಂದೂ ದೇಶ ಮತ್ತು ಸನಾತನ ಧರ್ಮ ಉಳಿಬೇಕು ಅಂತ ಹೇಳ್ಬಿಟ್ಟು ಅವರ ಸುಮಾರು ಹನ್ನೆರಡು ಹನ್ನೆರಡನೇ ವಯಸ್ಸಿನಲ್ಲೇ ಅವರು ಇಡೀ ಭಾರತವನ್ನು ಕಾಲ್ನಡಿಗೆಯಲ್ಲಿ, ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ ಹೇಗೆ ಕಾಲ್ನಡಿಗೆಯಲ್ಲಿ ಎರಡು ಸರ್ತಿ ಮೂರು ಸರ್ತಿ ಪ್ರವಾಸ ಮಾಡಿ ನಾಲ್ಕು ದಿಕ್ಕುಗಳಲ್ಲೂ ನಾಲ್ಕು ಆಮ್ನಾಯಗಳು, ನಾಲ್ಕು ಮಠಗಳನ್ನು ಸ್ಥಾಪಿಸಿ ಹಿಂದೂ ಧರ್ಮ ಅಂದರೆ ಏನು, ಹಿಂದೂ ಧರ್ಮದ ಪ್ರಚಾರಕ್ಕೆ ಏನು ಮಾಡಬೇಕು ಅನ್ನೋ ರೀತಿಯಲ್ಲಿ ಅನ್ನೋದನ್ನು ವಿಶಿಷ್ಟವಾಗಿ ಸ್ಥಾಪಿಸೋದಕ್ಕೋಸ್ಕರ ಅಲ್ಲಿ ಆ ಮಠಗಳಿಗೆ ಮಠಾಧಿಪತಿಗಳನ್ನು ಅಲ್ಲಿ ಪ್ರತಿಷ್ಠಾಪನೆ ಮಾಡಿ ಅವರುಗಳನ್ನು ಹೀಗೆ ಮಾಡಬೇಕು, ನಮ್ಮ ಹಿಂದೂ ಧರ್ಮ ಉಳಿಸಬೇಕಾದ್ರೆ ಈ ರೀತಿ ನೀವು ಕಾರ್ಯಕ್ರಮಗಳನ್ನು ಹಮ್ಮಿಕೋಬೇಕು, ಹಿಂದೂ ಧರ್ಮದ ಮಹತ್ವವನ್ನು ಎಲ್ಲರಿಗೂ ಸಾರಿ ಹೇಳಿ ಎಲ್ಲ ಹಿಂದೂಗಳು ಒಗ್ಗಟ್ಟಾಗೋ ಥರ ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳಿ ನಾಲ್ಕು ಆಮ್ನಾಯಗಳನ್ನು ಸ್ಥಾಪಿಸಿ ಮಹಾ ದೊಡ್ಡ ಸಾಧನೆ ಮಾಡಿದರು. ಆ ಕಾಲದಲ್ಲಿ ಈಗಿನ ಥರ ಯಾವುದೂ ಒಂದು ಟ್ರಾನ್ಸ್ಪೋರ್ಟೇಷನ್ ಇರಲಿಲ್ಲ. ಆ ಒಂದ್ ಕಡೆಯಿಂದ ಒಂದ್ ಕಡೆ ಹೋಗೋಕ್ಕೆ ಬಹಳ ಕಷ್ಟ ಇತ್ತು. ಅಥವಾ ಯಾವುದೋ ಮಾರ್ಗಗಳಿರಲಿಲ್ಲ, ರೋಡೇ ಇರಲಿಲ್ಲ, ರೋಡ್ ಅನ್ನೋದು ಇರಲೇ ಇಲ್ಲ. ಕಾಡು ಮೇಡುಗಳಲ್ಲೇ ಓಡಾಡ್ಕೊಂಡು ಕಾಲ್ನಡಿಗೆಯಲ್ಲಿ ಓಡಾಡ್ಕೊಂಡು ಆ ಕೆಲಸ, ನಮ್ಮ ಧರ್ಮದ ಪ್ರಚಾರದ ಕೆಲಸನ ಮಾಡಿದ್ರು ಅವರು. ಅವರು ಆಗ ಬುನಾದಿ ಹಾಕಿ ಹಾಕದೆ ಬಿಟ್ಬಿಟ್ಟಿದ್ರೆ ನಮ್ಮ ಹಿಂದೂ ಧರ್ಮ ಇವತ್ತು ಉಳಿತಾನೆ ಇರಲಿಲ್ಲ, ಹಿಂದೂಗಳು ಅನ್ನೋದು ಏನು ಇರ್ತಾ ಇರಲಿಲ್ಲ. ಅದು ಬರ್ತಾ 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 ಅದು ತಿರ್ಗಾ ಏನಾಗ್ತಾ ಇದೆ ಅಂದ್ರೆ ಇವಾಗಿನ ಪರಿಸ್ಥಿತಿ ನಿಮ್ಗೆಲ್ಲ ಗೊತ್ತಿದೆ, ನಾವಿರೋ ಪರಿಸ್ಥಿತಿ. ಇತರೆ ಕೋಮಿನವರೆಲ್ಲ ಜಾಸ್ತಿ ಆಗೋಗ್ತಾ ಇದ್ದಾರೆ, ಹಿಂದೂಗಳೆಲ್ಲ ಕಡಿಮೆ ಆಗೋಗ್ತಾ ಇದ್ದಾರೆ. ಇದನ್ನ ನಾವು ಸರಿಪಡಿಸ್ತಾ ಇದ್ದೇವೆ. ಅವರ ಮಾರ್ಗದರ್ಶನದಲ್ಲಿ, ಅವರು ಹೇಳಿ ಹಾಕಿಕೊಟ್ಟ ಹಾದಿಯಲ್ಲಿ ಇದನ್ನು ನಾವು ಸರಿಪಡಿಸ್ಕೊಂಡೇ ಇದ್ರೆ ಮುಂದೆ ನಮಗೆ ದುರ್ಗತಿ ಕಾರಣ ಆಗುತ್ತೆ, ದುರ್ಗತಿ ಆಗುತ್ತೆ. ಯಾಕೆಂತಂದ್ರೆ ಬೇರೆ ಕೋಮಿನವ್ರಿಗೆ ಅವ್ರಿಗೇನಾದ್ರೂ ನಾವು ಬೇರೆ ಹೋಗಿ ಅಂತಂದ್ರೆ ಹೋಗೋದಕ್ಕೆ ಬೇರೆ ಕಡೆಗಳಿದೆ, ಬೇರೆ ರಾಷ್ಟ್ರಗಳಿದೆ, ಬೇರೆ ದೇಶಗಳಿದೆ. ನಮ್ಮ ಹಿಂದೂಗಳಿಗೆ ಇರೋದು ಒಂದೇ ದೇಶ. ಈ ದೇಶ ಬಿಟ್ಟು ಎಲ್ಲಿ ಹೋದ್ರೂ ನಮಗೆ ಉಳಿಗಾಲಿಲ್ಲ, ಹೋಗೋಕ್ಕೆ ಜಾಗವೂ ಇಲ್ಲ. ಹಾಗಾಗಿ ಏನು ನಮ್ಮ ಶಂಕರಾಚಾರ್ಯರು ಹರಸಿ ಹಾರೈಸಿ ನಮಗೆ ಹಿಂದೂಗಳು ಇನ್ನೂ ಹಿಂದೂ ಮತ ಉಳಿಬೇಕು, ನಮ್ಮ ಸನಾತನ ಸಂಸ್ಕೃತಿ ಸನಾತನ ಧರ್ಮ ಉಳಿಬೇಕು ಅಂತ ಹೇಳಿ ಒಂದು ಬುನಾದಿ ಹಾಕೊಟ್ಟು ದೊಡ್ಡ ಸಾಧನೆ ಮಾಡಿದರು. ಹಾಗೆ ಆ ಸಾಧಕರನ್ನು ನೆನೆಸ್ಕೊಂಡು ಅವರ ಜಯಂತಿ ದಿವಸ ಕರ್ನಾಟಕ ಸೇನಾಪಡೆಯವರು ಅನೇಕ ಸಾಧಕರಿಗೆ ಸನ್ಮಾನ ಮಾಡ್ತಾ ಇದ್ದಾರೆ. ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರೋರು ಮತ್ತು ವಿದ್ಯಾರ್ಥಿಗಳು ಯಾರು ಹೆಚ್ಚು ಅಂಕಗಳನ್ನು ಪಡೆದಿರ್ತಾರೆ ಎಸ್ ಎಲ್ ಸಿಲಿ ಅವರುಗಳಿಗೂ ಸನ್ಮಾನ ಮಾಡಿ ಅವರಿಂದ ಬೇರೆಯವರು ಪ್ರೇರಣೆ ಪಡೆದು ನಾವು ಇನ್ನು ಮುಂದೆ ಇದೇ ರೀತಿ ಹೀಗೆ ಸಾಧಕರಾಗಬೇಕು ಅನ್ನೋ ಹೇಳಿ ಅಂತ ಹೇಳ್ಬಿಟ್ಟು ಪ್ರೇರಣೆ ಪಡೆದು ಎಲ್ಲರೂ ಮುಂದೆ ಬರಲಿ ಅಂತ ಹೇಳ್ಬಿಟ್ಟು ಈ ರೀತಿ ಸಮಾನ ಈ ರೀತಿ ಒಂದು ಕಾರ್ಯಕ್ರಮವನ್ನು ಪ್ರತಿ ವರ್ಷವೂ ಏರ್ಪಡಿಸ್ತಾ ಇದ್ದಾರೆ. ಇದು ಬಹಳ ಶ್ಲಾಘನೀಯವಾದ ಕೆಲಸ. ಲೋಕೇಶ್ ಅವರಿಗೆ ಎಲ್ಲರೂ ಶ್ಲಾಘನೆ ಮಾಡಬೇಕು. ಯಾಕೆಂತಂದ್ರೆ ಇಂತಹ ಕಾರ್ಯಕ್ರಮಗಳನ್ನು ಏರ್ಪಡಿಸಿ ಹೀಗೆ ಅನೇಕ ನಮ್ಮ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹೆಚ್ಚು ಹೆಚ್ಚು ಏರ್ಪಡಿಸಿ ಮಾಡಿದಾಗಲೇ ನಾವೆಲ್ಲ ಒಟ್ಟಿಗೆ ಬಂದು ಒಗ್ಗಟ್ಟಾಗೋದು. ಹಿಂದೂ ಸಂಸ್ಕೃತಿ, ಹಿಂದೂ ಧರ್ಮ, ಸನಾತನ ಧರ್ಮ ಉಳಿಯೋದು.
ಹಾಗಾಗಿ ಎಲ್ಲರೂ ಮನಸ್ಸು ಮಾಡಿ ಇವತ್ತಿನಿಂದ ಹಿಂದೂಗಳು ಅಂತ ಹೇಳ್ಕೊಂಡು ಎಲ್ಲರೂ ಒಗ್ಗಟ್ಟಾಗಬೇಕು. ಇಲ್ಲಾಂದ್ರೆ ಒಗ್ಗಟ್ಟಾಗಲ್ಲ. ಇಷ್ಟು ಹೇಳ್ತಾ.
ನಾನು ಓದುವಾಗ ಯು ಎಸ್ ಇಂದ ಯು ಎಸ್ ಯು ಎಸ್ ಇಂದ ಈ ಜೋ ಇದು ಪುಡಿ ಬರ್ತಿತ್ತು, ಯಾವುದು ಗೋಧಿ ಪುಡಿ ಬರ್ತಿತ್ತು ಪ್ಯಾಕೆಟ್ ಅಲ್ಲಿ. ಅವಾಗೆಲ್ಲ ಬಹಳ ಬಹಳ ಬರಗಾಲ, ಊಟ ಮಾಡಲಿಕ್ಕೆ ಅನ್ನ ಇರಲಿಲ್ಲ. ಅದರಲ್ಲಿ ಉಪ್ಪಿಟ್ಟು ಮಾಡಿ ಎಲ್ಲರೂ ಕೊಡ್ತಾ ಇದ್ರು. ನಾನು ಆ ಪಾತ್ರೆ ತೊಳೆಯೋ ಕೆಲಸ ನಾನು ವಹಿಸ್ಕೊತಿದ್ದೆ. ಯಾಕಂತಂದ್ರೆ ಆ ಕೆಳಗೆ ಬರ್ತದಲ್ಲ, ಕೆಳಗಡೆ ಹೊರಗಟ್ಟಿರ್ತದಲ್ಲ, ಅದನ್ನ ಕೆರ್ಕೊಂಡು ಹೋಗಿ ಮನೆ ಜೇಬಿ ತುಂಬಿಕೊಂಡು ನಾನು ನನ್ನ ತಾಯಿ ತಿಂತಿದ್ದು ನಾವು. ನಂಗೆ ಅದೇ ಆಹಾರವಾಗಿತ್ತು. ಅದು ಇವತ್ತೊಂದಿಲ್ಲ, ಇವತ್ತೊಂದಿಲ್ಲ. ಇವತ್ತು ಪರಿಸ್ಥಿತಿ ಬಹಳ ಬದಲಾಗಿದೆ. ಆದರೆ ವಿದ್ಯಾರ್ಥಿಗಳಲ್ಲಿ ಓದುವ ಆಸಕ್ತಿ ಕಮ್ಮಿ ಆಗುತ್ತಿದೆ. ಓದುವ ಆಸಕ್ತಿ ಇರಬೇಕು ಅಂತಕ್ಕಂಥದ್ದಕ್ಕೋಸ್ಕರವಾಗಿ ಇವತ್ತು ಇಂಥ ಒಬ್ಬ ಪುಣ್ಯ ಪುರುಷನ ಒಂದು ಸ್ಮರಣೆ ದಿವಸ, ತತ್ವ ವಿಜ್ಞಾನಿಗಳ ದಿನಾಚರಣೆ ಅಂತೇಳಿ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ ನಾವು. ಈ ಕಾರ್ಯಕ್ರಮ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಏನು ಕರ್ನಾಟಕ ಸೇನಾ ಪಡೆದಿದ್ದಾರೆ ನಮ್ಮ ಇದರ ಅಧ್ಯಕ್ಷರು ಲೋಕೇಶ್ ಅವರು, ನಮ್ಮ ಹತ್ರ ಯಾರಾದ್ರೂ ಹತ್ತು ರೂಪಾಯಿ ದುಡ್ಡು ಇಸ್ಕೊಂಡಿಲ್ಲ. ನಾನು ಕೆಲವು ನೋಡ್ತಾ ಇದ್ದೀನಿ, ಆ ಮಾರ್ಕೆಟ್ ನಿಂತ್ಕೊಂಡು ಹಾರ ತಗೋತಿರ್ತಾರೆ, ಶಾಲ್ ತಗೋತಿರ್ತಾರೆ, ಬರಿಗಾಲ ಓಡ್ತಾ ಇರ್ತಾರೆ. ನಾನು ಹೇಳ್ತೀನಿ, ಯಾಕಪ್ಪ ನೀವು ಇಷ್ಟೊಂದು ಶ್ರಮ ತಗೋತಿದ್ದಾಗ ನಾನು ಏನಾದರೂ ಒಂದು ಮಾಡಬೇಕಲ್ಲ, ಈ ಸಮಾಜಕ್ಕೆ ಕೊಡುಗೆ ಕೊಡಬೇಕಲ್ಲ ಅಂತೇಳಿ ಒಂದು ದೃಷ್ಟಿಯಿಂದ ಕಾರ್ಯಕ್ರಮ ಮಾಡ್ತಾರೆ. ಇಂಥ ಕಾರ್ಯಕ್ರಮ ಯಶಸ್ವಿ ಆಗಬೇಕಾದ್ರೆ ಇಲ್ಲಿ ಇಪ್ಪತ್ತರಿಂದ ಮೂವತ್ತು ಜನ ನೀವು ಶಂಕರಾಚಾರ್ಯರ ಕಾರ್ಯಕ್ರಮದಲ್ಲಿ ಏನು ನೀವು ಪ್ರಶಸ್ತಿಗಳನ್ನ ಪಡ್ಕೊಂಡು ಹೋಗ್ತೀರಿ, ಅದರಲ್ಲಿ ಒಬ್ಬರು I S ಆಗಬೇಕು, ಅಟ್ಲೀಸ್ಟ್ ಒಂದಿಬ್ಬರು I P S ಆಗಬೇಕು, ಒಂದು ಐದು ಜನ ಕೆ ಎಸ್ ಮಾಡಬೇಕು. ನಾನು ಹೇಳ್ತೇನೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದಂತೆ, ನೀನು ಏನಾದರೂ ಕೂರ್ಬೇಕು ಅಂತಂದ್ರೆ ಅರ್ಜಿನ ಕೊಡದೆ ಕುತ್ಕೋಬಾರ್ದು, ಅರ್ಜಿನ ಈಸ್ಕೊಳ್ಳದೆ ಕುತ್ಕೋಬೇಕು ಅಂತ ಹೇಳಿದ್ರಂತೆ. ಹಂಗೆ ನೀವು ಅರ್ಜಿಗಳನ್ನ ಈಸ್ಕೊಳ್ಳದೆ ಕುತ್ಕೊಳ್ತಕ್ಕಂಥ ಕೆಲಸ ಮಾಡಬೇಕು ವಿದ್ಯಾರ್ಥಿಗಳು. ಚಪ್ಪಾಳೆ ಹೊಡೀರಿ. ನಾನು ಹೇಳಿ ಚಪ್ಪಾಳೆ ಹೊಡಿಸ್ಕೋಬೇಕು. ಯಾಕೆಂದ್ರೆ ಕೆಲವರು ಮೊಬೈಲ್ ನೋಡ್ತಾ ಇದ್ದೀರಿ, ಕೆಲವರು ನನ್ನನ್ನು ನೋಡ್ತಾ ಇದ್ದೀರಿ. ಒಂದು ತಿಳ್ಕೊಳ್ಳಿ, ನಾನು ಯಾಕಪ್ಪ ಇಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಿ.
ಅಂತಂದ್ರೆ ಇಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಯಾಕೆ ಅಂತಂದ್ರೆ ಸ್ವಾಮಿ ವಿವೇಕಾನಂದರು ಹೇಳಿದಂತೆ, ನೀವೇನಾದ್ರೂ ಬುದ್ಧಿವಂತ ಆಗಬೇಕು ಅಂದ್ರೆ ಕಾರ್ಯಕ್ರಮಗಳಲ್ಲಿ ಮತ್ತು ಸೆಮಿನಾರ್ಗಳಲ್ಲಿ ಭಾಗವಹಿಸಬೇಕು. ಅಲ್ಲಿ ವಿಚಾರಗಳು ಗೊತ್ತಾಗ್ತದೆ. ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ, ಜೇಬಲ್ಲಿ ದುಡ್ಡು, ಜೇಬಲ್ಲಿ ದುಡ್ಡು, ಮನುಷ್ಯ ಇರ್ತಕ್ಕಂಥ ಬುದ್ಧಿ, ಇವೆರಡು ಯಾವತ್ತೂ ನಿಲ್ಬಾರ್ದಂತೆ. ವಿನಿಮಯ ಆಗ್ತಾ ಇರ್ಬೇಕಂತ, ಹರಿತಾ ಇರ್ಬೇಕಂತೆ. ಹಂಗೆ ಒಬ್ಬೊಬ್ಬರ ವಿಚಾರಧಾರೆಗಳನ್ನ ಮಾತಾಡ್ತಕ್ಕಂಥ ತಿಳ್ಕೊಂಡಾಗ ಅಲ್ಲಿ ಏನಾದರೂ ಒಂದು ಪಾಯಿಂಟ್ ಸಿಗುತ್ತೆ ಬಂಧುಗಳೇ. ನನ್ನ ತಾಯಿ ಓದೇ ಇಲ್ಲ, ನಮ್ಮ ಅಪ್ಪನೂ ಓದಿಲ್ಲ, ನಾನು ನಿಮ್ಮೊಂದು ಭಾಷಣ ಕೊಟ್ಟಿದ್ದೀನಿ ಅಂದ್ರೆ ಕಾರಣ ಏನಂತಂದ್ರೆ, ನಾನು ಡಾಕ್ಟರ್ ರಾಜ್ಕುಮಾರ್ ಸಿನಿಮಾ ಸಿಕ್ಕಾಪಟ್ಟೆ ನೋಡ್ಬಿಟ್ಟೆ. ನಾನು ರಾಜ್ಕುಮಾರ್ ಅವರ ಸಿನಿಮಾ ಯಾವ ಮಟ್ಟ ಸಿನಿಮಾ ನೋಡ್ತಿದ್ದೆ ಅಂದ್ರೆ, ಆ ಸಿನಿಮಾನ ಎತ್ತೊತ್ತಾಗಿ ಬೇಕಾದ್ರೆ ಕಾಪಿ ಮಾಡ್ತಿದ್ದೆ. ಅದು ಓದು ಅಂದ್ರೆ ಬರೀ ಅಂದ್ರೆ ಮರ್ತೋಗ್ತಿರ್ತಾನೆ. ಆದ್ರೆ ಒಂದು ಯಾವಾಗ ಅಂತ ತಿಳ್ಕೊಳ್ಳಿ, ವಿದ್ಯೆಗೆ ವಿನಯ ಭೂಷಣ. ಕೆಲವರು ಓದ್ಬಿಟ್ಟಿರ್ತಾರೆ ಮಕ್ಕಳು, ತಲೆ ನಿಲ್ಲೋದಿಲ್ಲ. ಓದ್ಬಿಟ್ಟಿರ್ತಾರೆ, ಅಪ್ಪ ಅಮ್ಮನಿಗೆ ಗೌರವನೇ ಕೊಡೋದಿಲ್ಲ. ನಾನು ಮೊನ್ನೆ ಒಂದು ಜಸ್ಟ್ ಮೊಬೈಲ್ ನೋಡ್ಕೊಂಡು ಬರ್ತಾ ಇದ್ದೆ. ಆ ಮಗ ತಂದೆಯ ಅನಾಥಾಶ್ರಮಕ್ಕೆ ಕರ್ಕೊಂಡು ಬಿಡ್ತಾನೆ. ಆಗ ಮೊಮ್ಮಗ ಬಂದು ಕೇಳುತ್ತೆ, ಅಪ್ಪ ತಾತ ಎಲ್ಲಿದ್ದಾಗ? ತಾತ ಅಜ್ಜಿ ಇಬ್ಬರು ತುಂಬ ಚೆನ್ನಾಗಿರ್ತಾರೆ, ಆಶ್ರಮಕ್ಕೆ ಬಂದು ಅಂತ ಹೇಳ್ತಾನೆ. ಒಂದ್ ದಿನ ಆದ್ಮೇಲೆ ಮಗ ಬಂದು ಕೇಳ್ತಾನೆ, ಅಪ್ಪ ಒಂದು ಐವತ್ತು ರೂಪಾಯಿ ಐದು ರೂಪಾಯಿ ಕೊಡು ಅಂತ ಕೇಳ್ತಾನೆ. ಕೊಡು, ಯಾಕೆಂದ್ರೆ ಅಪ್ಪ ನೀನು ನಾನು ಆಸ್ಪತ್ರೆ ಸೇರಿಸ್ಬೇಕಲ್ಲ, ಆಶ್ರಮ ಸೇರಿಸ್ಬೇಕಲ್ಲ, ದುಡ್ಡು ಈಗಲೇ ಕೂಡ ಹಾಕ್ಬೇಕು ಅಂತ ಹೇಳ್ತಾನೆ. ನಾವು ಇವತ್ತು ಮಕ್ಕಳಲ್ಲಿ ಏನಾಗಿದೆ, ಇವತ್ತು ಇಂಡಿಪೆಂಡೆಂಟ್ ಅಂತ ಅಂತೀವಿ ನಾವು. ಹದಿನೆಂಟು ವರ್ಷ ಕಳೆದ ಮೇಲೆ ಮಕ್ಕಳ ಸ್ನೇಹಿತರ ನೋಡ್ಕೋಬೇಕು ಅಂತ ನೋಡ್ಕೋತೀವಿ. ಅದೇ ಮಕ್ಕಳುಗಳು ತಂದೆ ತಾಯಿಯ ಸ್ನೇಹಿತರ ನೋಡ್ಕೊಳ್ಳೋದಿಲ್ಲ ಬಂಧುಗಳೇ. ನಾನು ಹೇಳೋದಿಷ್ಟೇನೆ, ಯಾವಾಗಲೂ ಅಂತ ತಿಳ್ಕೊಳ್ಳಿ, ಏನಾದರೂ ಆಗಲಿ ಮೊದಲು ಮನುಷ್ಯ. ಇವರು ನೂರು ವರ್ಷ ಬದುಕಲಿಲ್ಲ ಇವರು. ಶಂಕರಾಚಾರ್ಯರು ಬದುಕಿದ ಎಷ್ಟು ವರ್ಷ ಹೇಳಿ? ಎಷ್ಟು ವರ್ಷ ಬದುಕಿದ? ಮೂವತ್ತೆರಡು ವರ್ಷ ಬದುಕಿದ್ರು. ನಾನು ಅರವತ್ತು ವರ್ಷ ಕಳೆದ ಇನ್ನು ಇಲ್ಲೇ ಇದ್ದೀನಿ ನಾನು. ಆ ಪುಣ್ಯಾತ್ಮರು ಮೂವತ್ತೆರಡು ವರ್ಷ ವಯಸ್ಸಿದ್ದಾಗ ಹಿಂದೂ ಧರ್ಮದ ಪುನರ್ಶೋಧನೆಗೋಸ್ಕರ ಇಡೀ ಹಿಂದೂಸ್ತಾನ ಎರಡು ಸಲ ಕಾಲು ಇರ್ತಾರೆ. ಇವತ್ತು ನಾವು ನೋಡ್ಬೋದು. ಇವತ್ತು ಇವತ್ತು ನಾವು ಏನ್ ಮಾತಾಡ್ತಾ ಇದ್ದೀವಿ, ಟಿವಿನಲ್ಲಿ ಬರ್ತಾ ಇರ್ತದೆ. ನಾವೇನು ಬರೀತೀವಿ, ನಾಳೆ ಬೆಳಗ್ಗೆ ಪೇಪರ್ ಬರ್ತದೆ. ಅದೇ ಇವರಿದ್ದಂಥ ಸಂದರ್ಭದಲ್ಲಿ ಯಾವ ಪೇಪರ್ ಇಲ್ಲ, ಯಾವ ಟಿವಿ ಇಲ್ಲ, ಬಸ್ ಇಲ್ಲ, ಓಡಾಡಲಿಕ್ಕೆ ಕಾರುಗಳಿಲ್ಲ. ಅಂತ ಸಮಯದಲ್ಲಿ ಬಂದು ಇವತ್ತು ಇಂಥವ್ರು ಇತಿಹಾಸ ಪುರುಷರಾಗಿದ್ದಾರೆ ಅಂದ್ರೆ ನಿಮಗೆ ಕೊರತೆ ಇದೆ, ನಿಮ್ಗೆ ಯಾಕೆ ಶಕ್ತಿ ಇಲ್ಲ, ನಿಮ್ಗೆ ಯಾವುದೇ ಕೊರತೆ ಇದೆ? ನೀವು ಏನು ಕೇಳಿಕೊಡ್ತಕ್ಕಂಥ ತಂದೆ ತಾಯಿ ಇದ್ದಾರೆ ಇವತ್ತು. ನೀವು ಏನ್ ಮಾಡಬೇಕು ಇವತ್ತು ಸರ್ಕಾರ ನಿಮ್ಮ ಜೊತೆಗಿದೆ. ಇವತ್ತು ನೀವು ಇಡೀ ಪ್ರಪಂಚವನ್ನು ನಿಮ್ಮ ಕೈಯಲ್ಲಿ ಕೊಟ್ಟಿದ್ದಾರೆ ಮೊಬೈಲಲ್ಲಿ. ಏನು ಪ್ರಪಂಚ, ಇಡೀ ಪ್ರಪಂಚ ನಿಮ್ಮ ಮೊಬೈಲಲ್ಲಿ ಬರ್ತದೆ. ಅವತ್ತು ನಾನು ಅಮೇರಿಕಾಕ್ಕೆ ಹೋಗಬೇಕು ಅಂದ್ರೆ ಐದನೇ ಕ್ಲಾಸ್ ಬರ್ಬೇಕಾಗಿ ಬಂತು ನಾನು. ಈ ಪ್ರಪಂಚದಲ್ಲಿ ಎಷ್ಟು ದೇಶಗಳಿದೆ ಅಂತ ನನಗೆ ಗೊತ್ತಿರೋದು ಯಾಕಪ್ಪ ಅಂದ್ರೆ ಇಂಟರ್ನೆಟ್ ನೋಡ್ಕೊಂಡಿದ್ದೀನಿ ನಾನು. ಈ ದೇಶದಲ್ಲಿ ಎಷ್ಟು ಸೈನಿಕರು ಅಂತ ಗೊತ್ತು ನನಗೆ. ಈ ದೇಶದಲ್ಲಿ ಪಾಕಿಸ್ತಾನ ಮತ್ತೆ ಭಾರತದ ಚೈನಾದ ಗಡಿ ಗೊತ್ತಾಯ್ತು ನನಗೆ ಗೊತ್ತು, ಯಾಕೆಂದ್ರೆ ಮೊಬೈಲ್ ನೋಡ್ಕೊಂಡೆ. ಬಟ್ ಅವತ್ತು ಇರಲಿಲ್ಲ, ಅವತ್ತೆಲ್ಲ ಇರಲಿಲ್ಲ. ಆದರೆ ಅಂಥ ಟೈಮಲ್ಲಿ ಇಂಥ ಮಹನೀಯರು ಓದಿದ್ರು. ಇವತ್ತು ನಮ್ಮ ಸ್ವಾಮಿ ವಿವೇಕಾನಂದರು ಯಾವಾಗ ಒಂದು ಮಾತನ್ನು ಹೇಳ್ತಾರೆ, ಯಾರು ಒಂದು ಮಗು ಹೇಳ್ತೀರಾ? ಸ್ವಾಮಿ ವಿವೇಕಾನಂದವರು ಅವರ ಫೋಟೋ ಕೆಳಗಡೆ ಒಂದು ವಾಕ್ಯ ಇರುತ್ತೆ, ಏನೇನು ನೋಡೋಣ? ಯಾರು? ನಿನ್ನ ಬಾಳಿನ ಶಿಲ್ಪಿ ನೀನೇ, ನಿನ್ನ ಬಾಳಿನ ಶಿಲ್ಪಿ ನೀನೇ ಅಂತ ಹೇಳಿ ಬಂದಿರ್ತದೆ. ಗಾಂಧೀಜಿ ಹೇಳ್ತಾರೆ ಸಮಾನತೆ. ಅದೇ ಹಲವಾರು ಪುಣ್ಯಪುರುಷರು, ಹಲವಾರು ಜ್ಞಾನಿಗಳು ಹಲವಾರು ಮಾತುಗಳು ಹೇಳಿದ್ದಾರೆ. ನಿಮ್ಮ ಜೀವನದಲ್ಲಿ ಹಲವಾರು ಪುಸ್ತಕಗಳಿದೆ, ಚಿಕ್ಕ ಚಿಕ್ಕ ಪುಸ್ತಕಗಳಿರುತ್ತೆ, ಶಾರ್ಟ್ ಶಾರ್ಟ್ ಆಗಿ ಪುಸ್ತಕಗಳನ್ನ ಕೊಡಿಸತಕ್ಕಂಥ ಕೆಲಸ ಮಾಡಿ. ಇವತ್ತು ನಾವೇನ್ ಮಾಡ್ತೀವಿ ಅಂದ್ರೆ ಪುಸ್ತಕ ಓದು, ಪುಸ್ತಕ ಓದು, ಪುಸ್ತಕ ಓದು ಅಷ್ಟೇ. ಆದರೆ knowledge is the power, knowledge is the knowledge is the knowledge is the power. Reader is the leader. Who is the leader? Is became a leader. Reader is the ಯಾರಪ್ಪ? Reader is the leader. ನಿಮ್ಮಲ್ಲಿ ಲೀಡರ್ ಕ್ವಾಲಿಟಿ ಬರಬೇಕು, ನಾಯಕತ್ವದ ಗುಣಗಳು ಬರಬೇಕು. ನಾನು ಯಾಕೆ ಸ್ವಾಮಿ ವಿವೇಕಾನಂದ ಅಂತ ಬರಬೇಕು, ನಾನು ಯಾಕೆ ಶಂಕರಾಚಾರ್ಯರೆಲ್ಲ ಕಲ್ಪನೆಯ ದೇವರುಗಳೆಲ್ಲ ಇವರೆಲ್ಲ, ಇವರೆಲ್ಲ ಕಲ್ಪನೆಗಳು, ಇವರೆಲ್ಲ ಕಣ್ಮುಂದಿರ್ತಕ್ಕಂಥ ದೇವರು, ಇವರೆಲ್ಲ ಕಣ್ಮುಂದೆ ಹೋದಂಥ ದೇವರು, ಇತಿಹಾಸ ಪುರುಷರಾದ. ಅದಕ್ಕೆ ಹೇಳ್ತಾರೆ ಲೀವ್ the mark. ಈ ಪ್ರಪಂಚದಲ್ಲಿ ಹೋಗೋದಕ್ಕಿಂತ ಮುಂಚೆ ಏನಾದರೂ ಒಳ್ಳೆ ಗುರುತನ್ನು ಬಿಟ್ಬಿಟ್ಟು ಹೋಗ್ಬೇಕು ಅಂತ ಹೇಳಿ ಉದ್ದೇಶದಿಂದ ಅವ್ರು ಒಳ್ಳೆ ಗುರುತನ್ನು ಬಿಟ್ಬಿಟ್ಟು ಹೋಗಿದ್ದಾರೆ.
ನೀವೆಲ್ಲರೂ ಕೂಡ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಬದುಕನ್ನು ರೂಪಿಸಿಕೊಳ್ಳತಕ್ಕಂಥ ಕೆಲಸ ಮಾಡಿ. ಯಾಕೆಂದ್ರೆ ನಾವೆಲ್ಲ ಹೋಗೋ ಜನ. ಇಲ್ಲಿರುವುದು ಸುಮ್ಮನೆ, ಅಲ್ಲಿರುವುದು ಅಲ್ಲಿರುವುದು ನಮ್ಮನೆ. ಹೋಗ್ತೀವಿ, ಗ್ಯಾರಂಟಿ ಹೋಗ್ತೀವಿ, ಗ್ಯಾರಂಟಿ ಹೋಗ್ತೀವಿ. ಹೋಗೋದ್ ಮುಂಚೆ ಏನಾದರೂ ಮಾಡ್ಬಿಟ್ಟು ಹೋಗ್ತಕ್ಕಂಥ ಕೆಲಸ ಮಾಡಲಿ. ಶ್ರೀ ಶಂಕರಾಚಾರ್ಯರ ಪುಟಗಳನ್ನ, ಪುಸ್ತಕಗಳನ್ನ ಓದತಕ್ಕಂಥ ಕೆಲಸ ಮಾಡಲಿ. ಹಾಗೆಯೇ ಕರ್ನಾಟಕ ಸೇನಾಪಡೆಯವರು ಪ್ರತಿ ವರ್ಷ ಕಾರ್ಯಕ್ರಮ ಮಾಡ್ತಾರೆ, ನನ್ನನ್ನು ಕರೀತಾರೆ. ನಾನು ಪೊಲೀಸ್ ಕೆಲಸದಲ್ಲಿ ಕೂಡ ಇದ್ದೆ. ಪೊಲೀಸ್ ಆಗಿ ಇವತ್ತು ನಾನು ನಿಮ್ಮ ಮುಂದೆ ಒಬ್ಬ ಈ ರಾಜ್ಯದ ಮಲೆ ಮಹದೇಶ್ವರ ಸ್ವಾಮಿ ನಿಮಗೆಲ್ಲ ಒಳ್ಳೇದು ಮಾಡಲಿ ಅಂತೇಳಿ ಶುಭವನ್ನು ಕೋರಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಬಹಳ ವಿಸ್ತಾರವಾಗಿ ಶಂಕರ.